ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ಕೌನ್ಸಿಲಿಂಗ್ ಏನು ಸ್ಟಾರ್ಟ್ ಆಗಿದೆ, ರಿಜಿಸ್ಟ್ರೇಷನ್ ಮತ್ತೆ ಚಾಯ್ಸ್ ಫಿಲ್ಲಿಂಗು, ಆ ವೆಬ್ಸೈಟ್ ಒಂಚೂರು ಡೌನ್ ಇದೆ. ಯಾಕಂದ್ರೆ ಎಲ್ಲರೂ ಇದೇ ಟೈಮಲ್ಲಿ ಏನು ಆಕ್ಸೆಸ್ ಮಾಡಲಿಕ್ಕೆ ಟ್ರೈ ಮಾಡ್ತಿರ್ತಾರೆ, ಅದಕ್ಕೋಸ್ಕರ ಅದು ಒಂಚೂರು ಡೌನ್ ಇದೆ. ನಾನು ಟ್ರೈ ಮಾಡಿದೆ, ಬಟ್ ಓಪನ್ ಆಗ್ತಾ ಇದೆ. ಸೊ ಫಸ್ಟ್ ಏನಂತಂದ್ರೆ ಈ ಕೌನ್ಸಿಲಿಂಗ್ ಶೆಡ್ಯೂಲ್ ಬಗ್ಗೆ ನೋಡೋಣ, ಡೇಟ್ ಯಾವಾಗಿಂದ ಯಾವಾಗಿದೆ ಅಂತ. ಇದನ್ನ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲೊಂದು ಪೇಜ್ ಬರುತ್ತೆ. ಅದು ಸ್ವಲ್ಪ ಸ್ಲೋ ಇದೆ. ಇದನ್ನು ಕ್ಲಿಕ್ ಮಾಡಿದ್ದೀನಿ ನಾನು. ಇದು ಕೌನ್ಸಿಲಿಂಗ್ ಶೆಡ್ಯೂಲ್, ಇದು ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಅಂತ. ಕೌನ್ಸಿಲಿಂಗ್ ಶೆಡ್ಯೂಲ್ ಕ್ಲಿಕ್ ಮಾಡಿದ ಮೇಲೆ ಈ ತರ ಒಂದು ಪೇಜ್ ಬರುತ್ತೆ. ಹದಿನೈದರಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ನಿಮಗೆ ಟೈಮ್ ನೋಡಿ ಎಲ್ಲಿ ಮಟ್ಟ ಇದೆ, ಹತ್ತೊಂಬತ್ತರವರೆಗೆ ಇದೆ. ನಿನ್ನೆ ಇದು ಹದಿನೆಂಟು ತೋರಿಸ್ತಾ ಇತ್ತು, ಒಂದಿನ ಹೆಚ್ಚಿಗೆ ಮಾಡಿದ್ದಾರೆ. ಯಾಕಂದ್ರೆ ಈ ತರ ಟೆಕ್ನಿಕಲ್ ಇಶ್ಯೂಸ್ ಬರ್ತಾ ಇದೆ ಅಂತ ಅದನ್ನ ಒಂಚೂರು ಒಂದಿನ ಮುಂದ್ ಮಾಡಿದ್ದಾರೆ. ಸೊ ಹತ್ತೊಂಬತ್ತನೇ ತಾರೀಕು ಮಟ್ಟ ನಿಮಗೆ ಟೈಮ್ ಇರುತ್ತೆ ಹಾಕ್ಲಿಕ್ಕೆ. ಆನಂತರ ರಿಸಲ್ಟ್ ನೋಡಿ, ಹತ್ತೊಂಬತ್ತು ಸಾಯಂಕಾಲದವರೆಗೆ ನಿಮಗೆ ಚಾನ್ಸ್ ಇರುತ್ತೆ. ಲಾಕ್ the choices ಮಾಡಬೇಕು, ಅದನ್ನೆಲ್ಲ ನಾನು ಮುಂದೆ ಹೇಳ್ತೀನಿ. ಇಪ್ಪತ್ತನೇ ತಾರೀಕು ಫಸ್ಟ್ ರೌಂಡ್ ರಿಸಲ್ಟ್ ಬರುತ್ತೆ, ಫಸ್ಟ್ ರೌಂಡ್ ರಿಸಲ್ಟ್ ಬರುತ್ತೆ. ಸೊ ಇಪ್ಪತ್ತನೇ ತಾರೀಕು ರಿಸಲ್ಟ್ ಬರುತ್ತೆ. ನಿಮ್ದು ಯಾವ ಸ್ಕೂಲ್ ಸಿಕ್ಕಿದೆ ಅಥವಾ ಸಿಕ್ಕಿಲ್ಲ ಅಂತ ಗೊತ್ತಾಗತ್ತೆ. ನಿಮಗೆ ಯಾವ್ದಾದ್ರು ಸ್ಕೂಲ್ ಸಿಕ್ಕರೆ ಮುಂದೆ ಏನ್ ಮಾಡ್ಬೇಕು ಅಂತ ನಾನು ಆಮೇಲೆ ಹೇಳ್ತೇನೆ. ಯಾರಿಗೂ ಯಾವ ಸ್ಕೂಲ್ ಸಿಕ್ಕಿಲ್ಲ ಅಂತಂದ್ರೆ ನೀವು ಆಟೋಮೆಟಿಕಲಿ ಸೆಕೆಂಡ್ ರೌಂಡಿಗೆ ಹೋಗ್ತೀರಾ. ಸಿಗದೆ ಇದ್ದವ್ರು ಸಿಕ್ಕವ್ರು ಏನ್ ಮಾಡ್ಬೇಕು ಅಂತ ಆಮೇಲೆ ಹೇಳ್ತೇನೆ. ಸೊ ಸಿಕ್ಕಂತ ಸೀಟನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ, ಓಕೆ ನನಗೆ ಈ ಸೀಟ್ ಸಿಕ್ಕಿದೆ, ನಾನು ಅಡ್ಮಿಷನ್ ಮಾಡಿಸ್ತೀನಿ ಅಂದ್ರೆ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಅಲ್ಲೊಂದು ರೀಕನ್ಸಿಡರ್ ಅಂತ ಬಟನ್ ಬರುತ್ತೆ. ನೆಕ್ಸ್ಟ್ ಟೈಮ್ ಹೇಳ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ರೀಕನ್ಸಿಡರ್ ಅಂತಂದ್ರೆ ನನಗೆ ಸಿಕ್ಕಂತ ಸೀಟು ಬೇಕಿಲ್ಲ, ನಾನು ಮುಂದಿನ ಸುತ್ತಿಗೆ ಹೋಗ್ತೀನಿ ಅಂತಂದ್ರೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಕ್ಕೆ ಅವಕಾಶ ಇಪ್ಪತ್ತ್ ಮೂರು ತಾರೀಕು ಮಟ್ಟ ಇರ್ತದೆ. ಇಪ್ಪತ್ತಕ್ಕೆ ರಿಸಲ್ಟ್ ಬರ್ತದೆ. ಈ ಎರಡು ಕ್ರಿಯೆಯನ್ನ ಮಾಡ್ಲಿಕ್ಕೆ ನಿಮಗೆ ಇಪ್ಪತ್ತ್ ಮೂರುವರೆಗೆ ಟೈಮ್ ಇರುತ್ತೆ. ಅದಾದ್ಮೇಲೆ ಅಕ್ಸೆಪ್ಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಸಂಬಂಧಪಟ್ಟಂತ ಸೈನಿಕ ಸ್ಕೂಲಿಂದ ಕಾಲ್ ಬರುತ್ತೆ. ಇಪ್ಪತ್ತೈದರಿಂದ ಏಪ್ರಿಲ್ ಆರರವರೆಗೆ ನಿಮಗೆ ಮೆಡಿಕಲ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ವೆರಿಫಿಕೇಶನ್ಗೆ ಟೈಮ್ ಇರುತ್ತೆ. ಸೊ ಆ ಸ್ಕೂಲಿಂದ ಕಾಲ್ ಬರುತ್ತೆ, ಅವರೊಂದು ಡೇಟ್ ಕೊಡ್ತಾರೆ, ಅದೇ ಡೇಟಿಗೆ ನೀವು ಹೋಗ್ಬೇಕು. ನಿಮಗೆ ಒಂದ್ಸಲ ಸೀಟ್ ಸಿಕ್ಕಾಗ ಅಲ್ಲಿ ಒಂದು ಡೇಟ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಇಪ್ಪತ್ತಾರು ಅಂತ ಇರುತ್ತೆ. ಇಪ್ಪತ್ತಾರಕ್ಕೆ ನೀನು ಏನು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಮತ್ತು ಮೆಡಿಕಲ್ಗೆ ಹೋಗ್ಬೇಕಂತ ಇರುತ್ತೆ. ಬಟ್ ನವೋದಯ ಅದು ಸೈನಿಕ ಸ್ಕೂಲ್ದವ್ರು ಫೋನ್ ಮಾಡಿ ನಿಮಗೆ ಇಪ್ಪತ್ತೈದಕ್ಕೆ ಬಾ ಅಂತ, ಫಾರ್ ಎಕ್ಸಾಂಪಲ್ ಇಪ್ಪತ್ತೈದಕ್ಕೆ ಬಾ ಅಂತ, ಅವಾಗ ನೀವು ಇಪ್ಪತ್ತೈದಕ್ಕೆ ಹೋಗ್ಬೇಕು. ಬಟ್ ನಿಮ್ದು ಇಪ್ಪತ್ತಾರಕ್ಕೆ ತೋರಿಸ್ತಾ ಇದೆ, ಬಟ್ ನಾನು ಇಪ್ಪತ್ತಾರಕ್ಕೆ ಬರ್ತಿದ್ದೀನಿ ಅಂದ್ರೆ ಕೇಳಲ್ಲ. ಸೊ ನಿಮಗ ಸೈನಿಕ್ ಸ್ಕೂಲಿಂದ ಯಾವಾಗ ಫೋನ್ ಮಾಡಿ ಬಾ ಅಂತಾರೆ ಅದೇ ಡೇಟಿಗೆ ಹೋಗ್ಬೇಕು, ಸರಿನಾ?
ಸೊ ಇದಿಷ್ಟು ಮಾಹಿತಿ. ಡಾಕ್ಯುಮೆಂಟ್ ವೆರಿಫಿಕೇಶನ್, ಮೆಡಿಕಲ್ ಚೆಕಪ್ಗೆ ಎಷ್ಟು? ಆರು ನಾಲ್ಕು. ಏಪ್ರಿಲ್ ಏಪ್ರಿಲ್ ಆರರವರೆಗೆ ಫಸ್ಟ್ ರೌಂಡ್ ಪ್ರೊಸೆಸ್ನೇ ಆಗುತ್ತೆ. ಆದ ನಂತರ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಅದನ್ನ ಮುಂದೆ ನೋಡೋಣ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಈ ಒಂದು ಹೋಮ್ ಅಂತ ಕ್ಲಿಕ್ ಮಾಡಿ ನೀವು. ಈ ಹೋಮ್ ಅಂತ ಕ್ಲಿಕ್ ಮಾಡಿದಾಗ ಈ ಪೇಜ್ ಬರುತ್ತೆ. ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು, ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡುವವರು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇದು ನಿಮ್ಮ ಒಂದು ಸೈನಿಕ ಅಪ್ಲಿಕೇಶನ್ ನಂಬರ್ ಕೇಳುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ. ಎಂಟರ್ ಮಾಡಿದಾದ ಮೇಲೆ ಇಲ್ಲಿ ವೆರಿಫೈ ಅಂತಿದೆ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ವೆರಿಫೈಡ್ ಅಂತ ಬರುತ್ತೆ. ಆಮೇಲೆ ಇದಕ್ಕೆ ಓಕೆ ಅಂತ ಕ್ಲಿಕ್ ಮಾಡಿ. ಓಕೆ ಅಂತ ಕ್ಲಿಕ್ ಮಾಡಿದಾದ ಮೇಲೆ ಇಲ್ಲಿ ಏನಾಗುತ್ತೆ ಅಂದ್ರೆ, ನಿಮ್ಮ ಒಂದು ಸಂಬಂಧಪಟ್ಟ ಲಿಂಕ್, ಯಾವ ಒಂದು ಇಮೇಲ್ I D ಕೊಟ್ಟಿದ್ದೀರಿ ಅಪ್ಲಿಕೇಶನ್ ಹಾಕುವಾಗ, ಆ ಒಂದು ಅಪ್ಲಿಕೇಶನ್ I D ಮತ್ತೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಬರುತ್ತೆ, ಮೊಬೈಲ್ ನಂಬರ್ ಬರುತ್ತೆ. ಆಮೇಲೆ ಇಲ್ಲಿ ಒ ಟಿ ಪಿ ಜನರೇಟ್ ಮಾಡಬೇಕು. ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ನೀವು ಕ್ಲಿಕ್ ಮಾಡಿ. ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಮತ್ತು ನಿಮ್ಮ ಜಿಮೇಲ್ I ಡಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಅದು ಸೇಮ್ ಇರುತ್ತೆ. ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಅದರದ ಹತ್ತು ನಿಮಿಷಗಳವರೆಗೆ ನಿಮಗೆ ಅವಕಾಶ ಇರುತ್ತೆ. ಆ ಒ ಟಿ ಪಿಯನ್ನ ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ ಮೇಲೆ ಒ ಟಿ ಪಿ ವೆರಿಫೈಡ್ ಅಂತ ಒಂದು ಪಾಪಪ್ ಬರುತ್ತೆ. ಇದಕ್ಕೆ ಓಕೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇದಾದ ಮೇಲೆ ಒಂದು ಪಾಸ್ವರ್ಡ್ ಸೆಟ್ ಮಾಡಬೇಕಾಗತ್ತೆ ನೀವು. ಇಲ್ಲಿ ಇದು ಕ್ಲಿಕ್ ಮಾಡಿದ್ಮೇಲೆ, ವೆರಿಫೈ ಮಾಡಿದ್ಮೇಲೆ ಇಲ್ಲಿ ಪಾಸ್ವರ್ಡ್ ಬಂದಿದೆ. ಈ ಪಾಸ್ವರ್ಡ್ ಅನ್ನ ಸೆಟ್ ಮಾಡಬೇಕು. ಒಂದು ಯೂನಿಕ್ ಪಾಸ್ವರ್ಡ್ ಅನ್ನ ಇಡಬೇಕು. ಪಾಸ್ವರ್ಡ್ ಏನೇನ್ ಇರ್ಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಎಂಟರಿಂದ ಇಪ್ಪತ್ತೆಂಟು ಕ್ಯಾರೆಕ್ಟರ್ಸ್ ಇರಬೇಕು ರೀ. ಅದ್ರೊಳಗ ಒಂದನೇ ತರಗತಿ, ಎರಡನೇ ತರಗತಿ ಎ ಬಿ ಸಿ ಡಿ ಇರಬೇಕು, ಸ್ಪೆಷಲ್ ಕ್ಯಾರೆಕ್ಟರ್ಸ್ ಕೂಡ ಇರಬೇಕು. ಅಪ್ಪರ್ ಅಂಡ್ ಲೋವರ್ ಕೇಸ್ ಅಂತಾರೆ. ಒಂದನೇ ತರಗತಿ, ಎರಡನೇ ತರಗತಿ ಅಂತೀವಲ್ಲ ನಾವು, upper and lower case letters ಅದು ಇರಬೇಕು. ಇಲ್ಲಿ ನೋಡಿ, ಅಲ್ಫಾಬೆಟ್ಸ್ ಇರ್ಬೇಕು, ಅದರಲ್ಲಿ ನಂಬರ್ಸ್ ಇರಬೇಕು, ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರಬೇಕು. ಒಂದು ಎಕ್ಸಾಂಪಲ್ ಹೇಳ್ತೇನೆ ನಾನು. ಒಂದೇ example, A B C D at symbol ಇರುತ್ತೆ ಒಂದು at symbol one two three. ಈ ಒಂದು ಇದೆ ಅಂತಲ್ಲ, ನಿಮಗೆ ಈಸಿ ಆಗಿರುವಂತ ಒಂದು ಪಾಸ್ವರ್ಡ್ ಅನ್ನ ಈ ಒಂದು ವಿಧಾನದಲ್ಲಿ ಇಡಬೇಕು. ಇಲ್ಲಿ ನೋಡಿ, ಅಪ್ಪರ್ ಕೇಸ್ ಲೆಟರ್ ಇದೆ, ಲೋವರ್ ಕೇಸ್ ಲೆಟರ್ ಇದೆ, ನಂಬರ್ಸ್ ಇದೆ, ಸ್ಪೆಷಲ್ ಕ್ಯಾರೆಕ್ಟರ್ ಇದೆ. ಈ ತರದ್ದೊಂದು ಪಾಸ್ವರ್ಡ್ ನೀವು ಇಡಬೇಕು. ಇದೇ ಇಡಬೇಕಂತಲ್ಲ, ಇದೊಂದು ಎಕ್ಸಾಂಪಲ್ ತೋರಿಸಿದೀನಿ. ಈ ತರ ಒಂದು ಪಾಸ್ವರ್ಡ್ ಇಡಬೇಕು. ಪಾಸ್ವರ್ಡ್ ಇಟ್ಟಾದ್ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಸೈನ್ ಅಪ್ ಸಕ್ಸಸ್ಫುಲ್, ನೀವು ರಿಜಿಸ್ಟ್ರೇಷನ್ ಮುಗೀತು. Please sign in to proceed further for registration and choice filling. So ಈ ಪ್ರೊಸೆಸ್ ಆಯಿತು. ಇದ್ರ ಮೇಲೆ ಓಕೆ ಕ್ಲಿಕ್ ಮಾಡಿ. ಈ ಒಂದು ಸ್ಕ್ರೀನ್ ಬರುತ್ತೆ ನಿಮಗೆ. ಇಲ್ಲಿ ಯೂಸರ್ ನೇಮ್ ಅಂತ ಇರುತ್ತೆ. ಯೂಸರ್ ನೇಮ್ ಅಂದ್ರೆ ನಿಮ್ಮ ಸೈನಿಕ ಅಪ್ಲಿಕೇಶನ್ ನಂಬರು. ಈ ಪಾಸ್ವರ್ಡ್ ಅಂದ್ರೆ ಹಿಂದಿನ ಸ್ಕ್ರೀನ್ ಅಲ್ಲಿ ಒಂದು ಪಾಸ್ವರ್ಡ್ ಕೊಟ್ಟರಲ್ಲ, ಅದನ್ನ ಇಲ್ಲಿ ಕೊಡಬೇಕು. ಇಲ್ಲಿ ಒಂದು ಕ್ಯಾಪಚ ಬರುತ್ತೆ, ಅದೊಂದು ನಂಬರ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ನಾನು ಸ್ಕ್ರೀನ್ ಅಲ್ಲಿ.
ಓಕೆ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದೀನಿ, ಪಾಸ್ವರ್ಡ್ ಎಂಟರ್ ಮಾಡಿದ್ದೀನಿ. ಇಲ್ಲಿ ಒಂದು ಕ್ಯಾಪಚ ಬರುತ್ತೆ, ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಸೈನ್ ಇನ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದ್ಮೇಲೆ ಈ ತರ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ buttons to proceed further will appear in ಇಷ್ಟು ಸೆಕೆಂಡ್ ಅಂತ ಬರುತ್ತೆ. ಇಲ್ಲಿ ಎರಡು ಬಟನ್ಸ್ ಬರುತ್ತೆ, ಅಗ್ರಿ ಡಿಸ್ಅಗ್ರಿ ಅಂತ. ಅಲ್ಲಿ ನೀವು I agree, ನಾನು ಒಪ್ಪಿಕೊಂಡಿದ್ದೇನೆ ಅಂತ ಕ್ಲಿಕ್ ಮಾಡಿ. I agree ಇದರ ಮೇಲೆ ಯಾವತ್ತೂ ಕ್ಲಿಕ್ ಮಾಡಬೇಡಿ. ನೆಕ್ಸ್ಟ್ ಇದಾದ ಮೇಲೆ ಇದಾದ ಮೇಲೆ ನಿಮ್ಮ ಒಂದು ಡೀಟೇಲ್ಸ್ ಬರುತ್ತೆ. ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ತಾಯಿ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್, ಯಾವ ಕ್ಯಾಟಗರಿ, ಯಾವ ಕ್ಲಾಸು, ಯಾವ ಒಂದು ಜೆಂಡರ್ ಬರುತ್ತೆ, ಹುಡುಗನ ಹುಡುಗಿನ ಅಂತ, ಯಾವ ಸ್ಟೇಟ್ ಬರುತ್ತೆ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಇರುತ್ತೆ, ನಿಮ್ಮ ರ್ಯಾಂಕ್ ಇರುತ್ತೆ, ನೀವು ಎಷ್ಟು ಅಂಕ ಪಡೆದಿದ್ದೀರಿ ಇರುತ್ತೆ, ಅಂದ್ರೆ ಕ್ವಾಲಿಫೈಡ್ ಫಾರ್ ಎಸ್ ಎಸ್ ಮತ್ತು ಎನ್ ಎಸ್ ಎಸ್ ಅಂತ ಇರುತ್ತೆ. ಕೆಲವೊಬ್ಬರದು ಕ್ವಾಲಿಫೈಡ್ ಫಾರ್ ಎಸ್ ಎಸ್ ಅಷ್ಟೇ ಇರುತ್ತೆ. ಯಾಕೆ? ನೀವು ಅಪ್ಲಿಕೇಶನ್ ಹಾಕುವಾಗ ಈ ಒಂದು ಕಾಂಬಿನೇಷನ್ ಸೆಲೆಕ್ಟ್ ಮಾಡಿರೋದಿಲ್ಲ. ಇದನ್ನು ಸೆಲೆಕ್ಟ್ ಮಾಡದೇ ಇದ್ರೆ ನಿಮಗೆ ಎಸ್ ಎಸ್ ಮಾತ್ರ ಬರುತ್ತೆ. ಇದನ್ನು ಸೆಲೆಕ್ಟ್ ಮಾಡಿದ್ರೆ ಎಕ್ಸಿಸ್ಟಿಂಗ್ ಸ್ಕೂಲು, ನ್ಯೂ sainik ಸ್ಕೂಲ್ ಎರಡೂ ಬರುತ್ತೆ. ಎರಡಕ್ಕೂ ನೀನು ಕ್ವಾಲಿಫೈ ಇದೆ ಅಂತ. ಕೆಲವೊಬ್ಬರದಿರುತ್ತೆ, ನಮ್ದು ಎಸ್ ಎಸ್ ಅಷ್ಟೇ ಬಂದಿರತ್ತೆ, ಬಂದಿದೆ ಸರ್ ಅಂತ ಕೇಳ್ತಿದ್ದಾರೆ. ಯಾಕಂದ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ಓಲ್ಡ್ ಸ್ಕೂಲ್ ಮಾತ್ರ ಸೆಲೆಕ್ಟ್ ಮಾಡಿದ್ರಿ. ಇದನ್ನು ಮಾಡಿದ್ರೆ ಎಸ್ ಎಸ್ ಫಾರ್ಟಿ ಅಥವಾ ಎಸ್ ಎಸ್ ಸಿಕ್ಸ್ಟಿ ಮಾಡಿದ್ರೆ ಮಾತ್ರ ಎನ್ ಎಸ್ ಎಸ್ ಬರುತ್ತೆ, ಇಲ್ಲ ಅಂದ್ರೆ ಎಸ್ ಎಸ್ ಮಾತ್ರ ಬರುತ್ತೆ. ನೆಕ್ಸ್ಟ್, ಸೊ ಅಲ್ಲಿ ನೀವು ಸಬ್ಮಿಟ್ ಅಂಡ್ ರಿವ್ಯೂ ಅಂತ ಕೊಟ್ಟಾಗ ಈ ಸ್ಕ್ರೀನ್ ಬರುತ್ತೆ. ಇಲ್ಲಿ ಕೂಡ ಸೇಮ್ ಡೀಟೇಲ್ಸ್ ಇರುತ್ತೆ. ಇದನ್ನೊಂಚೂರು ವೆರಿಫೈ ಮಾಡಿಕೊಂಡು ಇಲ್ಲಿ ಅಂಕಗಳಿರುತ್ತೆ, ಸೇಮ್ ಸೇಮ್ ಪೇಜ್. ಇಲ್ಲೇನ್ ಮಾಡಬೇಕು, ಕನ್ಫರ್ಮ್ ರಿಜಿಸ್ಟ್ರೇಷನ್ ಮಾಡಬೇಕು. ಕನ್ಫರ್ಮ್ ರಿಜಿಸ್ಟ್ರೇಷನ್ ಮಾಡಿದಾದ್ಮೇಲೆ ಇಲ್ಲಿ are you sure you want to confirm the registration ಅಂತ ಕೇಳುತ್ತೆ. ಅದ್ರ ಮೇಲೆ ಓಕೆ ಕ್ಲಿಕ್ ಮಾಡಿ. ಓಕೆ ಕ್ಲಿಕ್ ಮಾಡಿದಾದ್ಮೇಲೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಪ್ರೊಸೆಸ್ ಕಂಪ್ಲೀಟ್ ಆಯಿತು. ಈ ಒಂದು ಪೇಜ್ ಬರುತ್ತೆ ನಿಮಗೆ. ಇಲ್ಲಿ ರ್ಯಾಂಕು, ಮಾರ್ಕ್ಸು, ಸೇಮ್ ಡೀಟೇಲ್ಸ್ ಇರುತ್ತೆ. ಈಗ ನೆಕ್ಸ್ಟ್ ಏನ್ ಮಾಡಬೇಕು ಅಂದ್ರೆ ಚಾಯ್ಸ್ ಫಿಲ್ಲಿಂಗ್ ಮಾಡೋದು ಬರುತ್ತೆ. ಇಲ್ಲೇನ್ ಮಾಡ್ಬೇಕಂದ್ರೆ ಇದ್ರ ಮೇಲೆ ಹೋಗಿ ಮತ್ತೆ ಕ್ಲಿಕ್ ಮಾಡಿ, ಚಾಯ್ಸ್ ಫಿಲ್ಲಿಂಗ್ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ಸ್ಕ್ರೀನ್ ಬರುತ್ತೆ. ಈ ಸ್ಕ್ರೀನ್ ಇಲ್ಲಿ ಬಿಜಾಪುರ್ ಅಂತ ಡಿಫಾಲ್ಟ್ ಇದೆ, ನಾವು ಇದನ್ನ ಆಡ್ ಮಾಡಿಲ್ಲ. ಯಾಕಂದ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ್ದಾದ್ರು ಒಂದು sainik ಸ್ಕೂಲ್ ಅನ್ನ ಸೆಲೆಕ್ಟ್ ಮಾಡಬೇಕು, ಫಸ್ಟ್ ಪ್ರಯಾರಿಟಿ ಅದು ಡಿಫಾಲ್ಟ್ ಇರುತ್ತೆ, ಇದನ್ನ ಚೇಂಜ್ ಮಾಡಕ್ಕಾಗಲ್ಲ. ಕೆಲವೊಬ್ಬರು ಕೇಳ್ತಿದ್ದಾರೆ, ಸರ್ ನಾನು ಬಿಜಾಪುರ ಹಾಕಿದ್ದೀನಿ ಅಪ್ಲಿಕೇಶನ್ ಹಾಕುವಾಗ, ಈಗ ಇದನ್ನ ಒಂದೇ ಆಪ್ಷನ್ ಒಂದೇ ಪ್ರಯಾರಿಟಿ ಕೊಡಗು ಕೊಡಕ್ ಬರುತ್ತಾ? ಅದು ಬರೋದು. ಕೊಡಗು ನೀವು ಬೇಕಾದ್ರೆ ಸೆಕೆಂಡ್ ಹಾಕ್ಬೇಕು. ಒಂದೇ ಆಪ್ಷನ್ ಯಾವಾಗಲೂ ಚೇಂಜ್ ಮಾಡಕ್ ಬರಲ್ಲ, ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಕ್ ಬರಲ್ಲ. ಇದಾದ ಮೇಲೆ ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ನೀವು ಹತ್ತು ಸ್ಕೂಲ್ಗಳನ್ನ ಹಾಕ್ಬೋದು. ಇದು ಒಂದು, ಎರಡು, ಮೂರು, ನಾಲ್ಕು, ಇದೇ ತರ ಹತ್ತು ಶಾಲೆಗಳನ್ನ ಹಾಕ್ಬೋದು. ಇಲ್ಲಿಯೂ ಕೂಡ ಹತ್ತು ಶಾಲೆಗಳನ್ನ ಹಾಕ್ಬೋದು.
ಹತ್ತು ಶಾಲೆಗಳು, ಹತ್ತು ಹಳೆಯ ಶಾಲೆಗಳು ಸೈನಿಕ ಶಾಲೆಗಳು, ಹತ್ತು ಹೊಸ ಸೈನಿಕ ಶಾಲೆಗಳನ್ನು ನೀವು ಹಾಕ್ಬೋದು. ಅದನ್ನು ಹೇಗೆ ಹಾಕೋದು ಅಂತ ನಾನು ತೋರಿಸ್ತೀನಿ. ಈ ಸ್ಕ್ರೀನ್ ಇದೆಯಲ್ಲ, ಇದು ಓಪನ್ ಆದಾಗ ಈ ತರ ಇರುತ್ತೆ, ಇದೇ ತರ ಇರುತ್ತೆ. ನೀವಿಲ್ಲಿ ಒಂದು ಬಟನ್ ಇದೆ ಎಡಿಟ್ ಚಾಯ್ಸಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ ಮೇಲೆ ನೀವು ಆ ಯಾಡ್ ಮಾಡ್ಲಿಕ್ಕೆ ಬರುತ್ತೆ ಹೆಚ್ಚಿನ ಸೈನಿಕ ಶಾಲೆ. ಈ ಒಂದು ಎರೋ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ಲಿಸ್ಟ್ ಡಿಸ್ಪ್ಲೇ ಆಗತ್ತೆ. ಅದರಲ್ಲಿ ನಾನು ಕೊಡಗು ಅಂತ ಸೆಲೆಕ್ಟ್ ಮಾಡಿ ಈ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದ ಮೇಲೆ ಆ ಒಂದು ಶಾಲೆ ಬಂದು ಕೆಳಗಡೆ ಕೂಡುತ್ತೆ. ಅರ್ಥ ಆಯ್ತಾ? ಇಲ್ಲಿ ಕೂಡ ಇದನ್ನೇನಾದ್ರೂ ನೀನು ಡಿಲೀಟ್ ಮಾಡ್ಬೇಕಂದ್ರೆ ಇಲ್ಲಿ ಡಿಲೀಟ್ ಬಟನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಹೋಗುತ್ತೆ. ನೆಕ್ಸ್ಟ್, ಈಗ ನಾನು ಕರ್ನಾಟಕದಲ್ಲಿರುವಂತದ್ದು ಎರಡೇ, ಬಿಜಾಪುರ ಒಂದು, ಕೊಡಗು, ಇವು ಎರಡು ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಮತ್ತು ಇಲ್ಲಿದೆ ನೋಡಿ, new Sainik school forty percent route ಅಂತ ಇರುತ್ತೆ. ಇಲ್ಲಿ ಸಂಗೊಳ್ಳಿ ಅಂತ ಸೆಲೆಕ್ಟ್ ಮಾಡಿದೀನಿ ಡ್ರಾಪ್ ಡೌನ್ ಇಂದ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಈ ಸಂಗೊಳ್ಳಿ ಬಂದು ಇಲ್ಲಿ ಕೂಡುತ್ತೆ. ಸರಿನಾ? ಸಂಗೊಳ್ಳಿ ಇಲ್ಲಿ ಕೂಡುತ್ತೆ. ಸೊ ಇದನ್ನು ಕೂಡ ನೀವು ಡಿಲೀಟ್ ಮಾಡ್ಬೋದು, ಮತ್ತೆ ಆಡ್ ಮಾಡ್ಬೋದು. ನೆಕ್ಸ್ಟ್, ಅದೇ ತರ ಇನ್ನೆರಡು ಸ್ಕೂಲ್ಸ್ಗಳಿದೆ ನಮ್ಮ ಕರ್ನಾಟಕದಲ್ಲಿ. Viveka school of excellence Mysuru, ಇದು national English medium school Bidar ಅಂತ ಇರ್ಬೋದು. ಆ ಇದನ್ನ ಆಡ್ ಮಾಡಿದೀನಿ. ಇಲ್ಲಿ ಡಿಲೀಟ್ ಬರುತ್ತೆ, ನೀವು ಬೇಕಾದ್ರೆ ಡಿಲೀಟ್ ಮಾಡಿ ಬೇರೆ ಯಾವ್ದಾದ್ರು ಸ್ಕೂಲ್ ಹಾಕ್ಬೋದು. ಇಲ್ಲಿ ಮೂರ್ ಮಾಡಿದೀನಿ, ನೀವು ಎಲ್ಲಿ ಮಠ ಹಾಕ್ಬೋದು ಅಂದ್ರೆ ಹತ್ತರ ಮಠ ಹಾಕ್ಬೋದು, ಇಲ್ಲೂ ಹತ್ತರ ಮಠ, ಇಲ್ಲೂ ಹತ್ತರ ಮಠ ಹಾಕ್ಬೋದು. ನೀವೇನಾದ್ರೂ ಬೇರೆ ರಾಜ್ಯಗಳಲ್ಲಿ ಸೀಟ್ ಸಿಕ್ಕರೂ ಕೂಡ ನಮ್ಮ ಮಗನ್ನ ಕಳಿಸ್ತೀವಿ ಅಥವಾ ನಮ್ಮ ಮಗಳನ್ನ ಕಳಿಸ್ತೀವಿ ಅಂದ್ರೆ ಇಲ್ಲಿ ಹತ್ತು ಹಾಕ್ಬಹುದು. ಇಲ್ಲ ನಮ್ಮ ಕರ್ನಾಟಕದಲ್ಲೇ ಸೀಟ್ ಬೇಕಂದ್ರೆ ಇದು ಮೂರ್ ಹಾಕಿ, ಇದು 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 ಎರಡು ಹಾಕಿ, ಇದು ಮೂರ್ ಹಾಕಿ. ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಇಲ್ಲಿ ಎರಡು ಹಾಕಿದೀನಿ, ಇಲ್ಲಿ ಮೂರ್ ಹಾಕಿದೀನಿ. ಇಲ್ಲಿ ಲಾಕ್ the choices ಅಂತ ನಾನೆಲ್ಲ ಮಾಡಿದೀನಿ, ನಾನು ಲಾಕ್ ಮಾಡ್ಬಿಡ್ತೀನಿ. ನಾನು ಹಾಕಿದ ಆಪ್ಷನ್ಸ್ ಅನ್ನ ಲಾಕ್ ಮಾಡ್ಬಿಡ್ತೀನಿ ಅಂದ್ರೆ ಅದನ್ನೇ ಕೌನ್ಸಿಲಿಂಗಿಗೆ ಅದು ತೆಗೆದುಕೊಳ್ಳುತ್ತೆ. ಲಾಕ್ the choices ಅಂತ ಕ್ಲಿಕ್ ಮಾಡಿ, ಇದೊಂದು ಮೆಸೇಜ್ ಬರುತ್ತೆ, choices are lock successfully, okay ಅಂತ ಕ್ಲಿಕ್ ಮಾಡಿ. ಸೊ ನೀವು ನೀವು ಹಾಕಿದಂತ ಆಪ್ಷನ್ ಗಳನ್ನ ಲಾಕ್ ಮಾಡಿದಿರಿ ಅಂತ ಅರ್ಥ. ಲಾಕ್ ಅಂತ ಕ್ಲಿಕ್ ಮಾಡಿ ಸಕ್ಸಸ್ಫುಲ್ ಆದ್ಮೇಲೆ ಇಲ್ಲಿ ಎಡಿಟ್ the choices ಅಂತ ಬಟನ್ ಬರುತ್ತೆ. ಲಾಕ್ the choices ಅಂತ ಹೋಗುತ್ತೆ, ಎಡಿಟ್ the choices ಅಂತ ಬರುತ್ತೆ. ಇಲ್ಲಿ ನಿಮಗೆ ಡಿಲೀಟ್ ಮಾಡ್ಲಿಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ. ನೀನೇನಾದ್ರೂ ಚೇಂಜ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು? ಚೇಂಜ್ ಮಾಡಬೇಕು ಅಂದ್ರೆ ಎಡಿಟ್ the choices ಅಂತ ಕ್ಲಿಕ್ ಮಾಡ್ಬೇಕು. ಮತ್ತೆ ಮತ್ತೆ ನೀವು ಆಡ್ ಮಾಡ್ಬೋದು, ಹಾಕ್ಬೋದು. ಇನ್ನೊಂದು ಇಲ್ಲ choices are unlock, edit choices ಅಂತ ನಾನು ಕ್ಲಿಕ್ ಮಾಡಿದೀನಿ, ಅನ್ಲಾಕ್ ಆಗಿದೆ. ನೆಕ್ಸ್ಟ್ ಸ್ಕ್ರೀನ್ ಅಲ್ಲಿ ನೀನು ಇನ್ನ ಇನ್ನೇನಾದ್ರೂ ನಿನಗೆ ಸ್ಕೂಲ್ಗಳನ್ನ ಹಾಕಬೇಕಾ ನೋಡಿ, ಇಲ್ಲಿ ಎನೇಬಲ್ ಆಗಿದೆ. ಇಲ್ಲಿ ಏನಾದ್ರೂ ಸ್ಕೂಲ್ಗಳನ್ನ ಹಾಕ್ಬೇಕಾ, ಇಲ್ಲಿ ಸೆಲೆಕ್ಟ್ ಮಾಡು, ಪ್ಲಸ್ ಕ್ಲಿಕ್ ಮಾಡು, ಇಲ್ಲಿ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಮಾಡು, ಪ್ಲಸ್ ಕ್ಲಿಕ್ ಮಾಡು, ಬರುತ್ತೆ. ನೀನು ಮತ್ತೆ ಹಾಕ್ಬೋದು. ಮತ್ತೆ ಏನ್ ಮಾಡಬೇಕು, ಚೇಂಜಸ್ ಎಲ್ಲ ಮಾಡಿದ್ಮೇಲೆ ಪ್ರತಿ ಟೈಮು ಚೇಂಜಸ್ ಮಾಡಿದ್ಮೇಲೆ ನೀನು ಲಾಕ್ the choices ಅಂತ ಕ್ಲಿಕ್ ಮಾಡಬೇಕು. ಈ ತರ ಒಂದು ಪಾಪ ಬರುತ್ತೆ, ಓಕೆ ಕ್ಲಿಕ್ ಮಾಡಿ.
ನೆಕ್ಸ್ಟ್ ಇದು ನಿಮ್ದು ಫೈನಲ್ ಲಾಕ್ the choices ಮಾಡಿದೀಯ. ನೆಕ್ಸ್ಟ್ ಈ ತರ ಕಾಣುತ್ತೆ. ಲಾಕ್ the choices ಮಾಡಿದೀನಿ, ಎಡಿಟ್ ಎಡಿಟ್ ಚಾಯ್ಸಸ್ ಅಂತ ಬರುತ್ತೆ. ಆಕ್ಚುಲಿ ನೀವು ಕರೆಕ್ಟ್ ಆಗಿ ಮಾಡಿದೀರ ಅಂತಂದ್ರೆ ಇದು ಹಿಂಗಿರ್ಬೇಕು, ಇದು ಎಡಿಟ್ ಚಾಯ್ಸಸ್ ಇರಬೇಕು, ಲಾಕ್ the choices ಹಸಿರು ಬಟನ್ ಇರಬಾರ್ದು. ಸೊ ಇದಿಷ್ಟು ಮಾಹಿತಿ. ನೆಕ್ಸ್ಟ್ ಏನಂತಂದ್ರೆ ಅದಾದ್ಮೇಲೆ ನೀವು ಲಾಗೌಟ್ ಆಗ್ಬೇಕು. ಮೇಲೆ ಒಂದು ಬಟನ್ ಇರುತ್ತೆ ಲಾಗೌಟ್ ಅಂತ ಕಾರ್ನರ್ ಅಲ್ಲಿ, ಇಲ್ಲಿ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಲಾಗೌಟ್ ಸೈನ್ ಔಟ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್. ನೆಕ್ಸ್ಟ್ ಲಾಗೌಟ್ ಆದ್ಮೇಲೆ ನಿಮ್ಗೆ ಏನ್ ಬರುತ್ತೆ, ಈ ಸ್ಕ್ರೀನ್ ಹೋಮ್ ಪೇಜ್ ಇತ್ತಲ್ಲ ಅದು ಬರುತ್ತೆ, ರಿಜಿಸ್ಟ್ರೇಷನ್ ಪೇಜ್ ಬರುತ್ತೆ. ಇದು ನಿಮ್ದು ಕಂಪ್ಲೀಟ್ ಪ್ರೊಸೆಸ್ ಇದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕಲ್ಲ, ಇಲ್ಲಿ ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಪ್ರೊಸೆಸ್ ಅಂತ ಕ್ಲಿಕ್ ಮಾಡಿ ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಇರುತ್ತೆ. ಇದರಲ್ಲಿ ನೀವು ಯಾವ್ಯಾವ ಡಾಕ್ಯುಮೆಂಟ್ಸ್ ತೆಗಿಸ್ಬೇಕು ಇದೊಂದು ಡೌನ್ಲೋಡ್ ಮಾಡ್ಕೊಳ್ಳಿ ಈ ಪೇಜ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ ಪ್ರಿಂಟ್ ಮಾಡಿ. ಮೆಡಿಕಲ್ ರಿಪೋರ್ಟ್ ಒಂದು ಹದಿನಾರು ಪೇಜ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸ್ಟಡಿ ಸರ್ಟಿಫಿಕೇಟ್ ಇದೆ, ಇದನ್ನೊಂದು ಮಾಡ್ಕೊಳ್ಳಿ. ಆಮೇಲೆ in case of defence quota ಇದ್ರೆ ಇದನ್ನು ಮಾಡ್ಬೇಕಾಗತ್ತೆ. ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಅಂತ ಇದೆ, ಇದು ಒಂದು ಮಾಡ್ಬೇಕು ನೀವು ಜನರಲ್ ಇರೋರು. ಸರ್ಟಿಫಿಕೇಟ್ ಆಫ್ ಕ್ಯಾಟಗರಿ ಜನರಲ್ ಇರೋರಿಗೆ ಈ ನಾಲ್ಕು ಮಾತ್ರ ಸಾಕು. ಸರ್ಟಿಫಿಕೇಟ್ ಆಫ್ ಕ್ಯಾಟಗರಿ ಯಾರಾದರೂ ಎಸ್ ಸಿ ಅಥವಾ ಎಸ್ ಟಿ ಅಥವಾ ಒ ಬಿ ಸಿ ಅಲ್ಲಿ ಹಾಕಿದ್ರೆ ನೀವು ಈ ಒಂದು ಫಾರ್ಮ್ಯಾಟ್ ಅಲ್ಲಿ ಸರ್ಟಿಫಿಕೇಟ್ ಅನ್ನು ತೆಗೆದುಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಏನಂದ್ರೆ ಇದು ನಿಮ್ಗೆ ಏನಾದ್ರೂ ಇನ್ ಕೇಸ್ ಯಾವ್ದಾದ್ರು ಸ್ಕೂಲ್ ಸಿಕ್ಕರೆ ಫಸ್ಟ್ ರೌಂಡ್ ಅಲ್ಲಿ ಈ ಒಂದು ಪ್ರಾವಿಷನ್ ಅಡ್ಮಿಷನ್ ಲೆಟರ್ ಅಂತ ಇರುತ್ತೆ ಅಲ್ಲಿ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು ನೀವು ಅಲ್ಲಿ ಪೋರ್ಟಲ್ ಅಲ್ಲಿ. ಅದನ್ನ ನಾನು ಆಮೇಲೆ ಹೇಳ್ತೀನಿ. ಆಮೇಲೆ next document certificate of category, ಅಂದ್ರೆ ಹಿಂದಿನ ಒಂದು ಸ್ಕ್ರೀನ್ ಅಲ್ಲಿ ತೋರಿಸಿದೀನಿ ನಾನು, ಇದನ್ನು ತೋರಿಸಿದೀನಿ. ಇನ್ನು ಅಡ್ಮಿಟ್ ಕಾರ್ಡ್ ನಿಮ್ಮ ಹಾಲ್ ಟಿಕೆಟ್ ಇರುತ್ತೆ, ಅದನ್ನು ಕಾಯ್ದಿಟ್ಕೊಳ್ಳಿ, ಅದು ಒಂದು ಕಾಪಿ ಇರಲಿ. ಸ್ಕೋರ್ ಕಾರ್ಡ್ ಬಂದಿರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ನಂತರ ಆಧಾರ್ ಕಾರ್ಡ್ ಒಂದು ಆಧಾರ್ ಕಾರ್ಡ್ ಒಂದು ಜೆರಾಕ್ಸ್ ಬೇಕು. ಆಮೇಲೆ ಒಂದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಇರುತ್ತೆ ನಿಮಗೆ ಮುನ್ಸಿಪಾಲಿಟಿಯಿಂದ, ಅದು ಇರಬೇಕು. ಡೊಮಿಸೈಲ್ ಸರ್ಟಿಫಿಕೇಟ್ ತೆಗೆಸಿರ್ತಾರೆ, ರೆಸಿಡೆನ್ಸಿ ಅಥವಾ ಡೊಮಿಸೈಲ್ ಸರ್ಟಿಫಿಕೇಟ್ ತೆಗೆಸಿರ್ತಾರೆ ಹಾಕ್ಬೇಕಾದ್ರೆ ಅಪ್ಲಿಕೇಶನ್, ಅದು ಇರುತ್ತೆ ನಿಮ್ಮ ಕಡೆಗೆ. ಫೋಟೋಗ್ರಾಫ್ಸ್, ಇತ್ತೀಚಿನ ಒಂದು ಫೋಟೋಗ್ರಾಫ್ಸ್ ಬೇಕು, ಐದು ವಿದ್ಯಾರ್ಥಿಯ ಫೋಟೋಗ್ರಾಫ್ಸು, ಎರಡು ಫ್ಯಾಮಿಲಿಯ ಫೋಟೋಗ್ರಾಫ್ಸು. ಇನ್ ಕೇಸ್ ಆಫ್ ಏನಾದರೂ ಅಡಾಪ್ಟ್ ಮಾಡ್ಕೊಂಡಿದ್ರೆ, ದತ್ತು ತೆಗೆದುಕೊಂಡಿದ್ರೆ ಅದರದ್ದು ಒಂದು ಸರ್ಟಿಫಿಕೇಟ್ ಇಲ್ಲಿ ಬೇಕಾಗತ್ತೆ. ಆ ನಂತರ ನೋಡಿ ಗೊತ್ತಾಯ್ತಲ್ಲ, ಲೈಕ್ ಜನರಲ್ ಇದ್ರೆ ಈ ನಾಲ್ಕು ಡಾಕ್ಯುಮೆಂಟ್ ಸಾಕು. ಒ ಬಿ ಸಿ ಇದ್ರೆ ಇದು ಒಂದು ಎಕ್ಸ್ಟ್ರಾ, ಒ ಬಿ ಸಿ ಇದ್ರೆ ಉಳಿದದ್ದೆಲ್ಲ ನಿಮ್ಮ ಕಡೆ ಇರುತ್ತೆ.
ಸರಿನಾ? ಇಷ್ಟು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಅದನ್ನು ನೀವು ಪೋರ್ಟಲಲ್ಲೇ ಡೌನ್ಲೋಡ್ ಮಾಡ್ಕೊಳ್ಬಹುದು. ಇನ್ನು ಕೆಲವೊಬ್ಬರಿಗೆ ಏನು ಡೌಟ್ ಇದೆ ಅಂತಂದ್ರೆ, ಕೌನ್ಸಿಲಿಂಗ್ ಯಾವ ಥರ ನಡೆಯುತ್ತೆ, ಯಾವ ಥರ ಸೆಲೆಕ್ಷನ್ ಪ್ರೊಸೆಸ್ ನಡೆಯುತ್ತೆ ಅಂದ್ರೆ, ನೀನು ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ನಾಲ್ಕು ಶಾಲೆಗಳನ್ನು ಹಾಕಿದೀಯ. ಇಲ್ಲಿ ಸಿ, ಇಲ್ಲಿ ಡಿ, ಇಲ್ಲಿ ಇ, ಯಾವುದೋ ಒಂದು ಸ್ಕೂಲ್ ನೇಮ್ ಇದು. ಫಸ್ಟ್ ಏನ್ ಮಾಡುತ್ತೆ ಈ ಅಪ್ಲಿಕೇಶನ್ನು, ನಿನ್ನ ಒಂದು ಅಂಕ ಬಂದಿದೆ, ಫಾರ್ ಎಕ್ಸಾಂಪಲ್ ಒಂದು ಟೂ ಸೆವೆಂಟಿ ಬಂದಿದೆ ಅಥವಾ ಎಷ್ಟೋ ಬಂದಿದೆ ಅಂತ ತಿಳ್ಕೊಳ್ಳಿ. ಈ ಟೂ ಸೆವೆಂಟಿ ಬಿಜಾಪುರದಲ್ಲಿ ಚೆಕ್ ಮಾಡುತ್ತೆ. ಬಿಜಾಪುರದಲ್ಲಿ ನಿನಗೆ ಸಿಗತ್ತಾ? ಬಿಜಾಪುರದಲ್ಲಿ ಸಿಕ್ಕರೆ ನಿನಗೆ ಬಿಜಾಪುರ ಅಂತ ಆಗುತ್ತೆ. ಬಿಜಾಪುರ ಸಿಗಲಿಲ್ಲ, ನಿನಗಿಂತ ಹೆಚ್ಚು ಅಂಕ ಪಡೆದವರು ಸುಮಾರು ಜನ ಇದ್ದಾರೆ. ಅವಾಗ ಏನ್ ಮಾಡುತ್ತೆ, ಇಲ್ಲಿ ಕೊಡಗು ಹೋಗುತ್ತೆ. ಅದು ಕೊಡಗು ಹೋಗಿ ನಿನಗೆ ನಿನ್ನ ಅಂಕಗಳಿಗೆ ಏನಾದರೂ ಸೀಟ್ ಸಿಕ್ಕತ್ತಾ ಇಲ್ಲಿ ನೋಡುತ್ತೆ. ಅಲ್ಲಿ ಸಿಕ್ಕರೆ ಕೊಡಗು ಕೊಡತ್ತೆ. ಇಲ್ಲ ಕೊಡಗುದಲ್ಲೂ ಸಿಗಲಿಲ್ಲ, ಸಿ ಹೋಗತ್ತೆ. ಸಿದಲ್ಲಿ ನಿನ್ನ ಅಂಕಗಳಿಗೆ ಸೀಟ್ ಇದೆಯಾ, ಸಿಗುತ್ತಾ, ಕೊಡತ್ತೆ. ಇಲ್ಲ ಅಂದ್ರೆ ಮುಂದೋಗತ್ತೆ. ಡಿ ಅಲ್ಲಿ ಇದೆಯಾ, ಡಿ ಅಲ್ಲಿ ಕೊಡತ್ತೆ. ಇದೇ ತರ ಒನ್ ಬೈ ಒನ್ ನೀನೇನಾದ್ರೂ ಹತ್ತು ಸ್ಕೂಲ್ಗಳನ್ನ ಹಾಕಿದ್ರೆ ಹತ್ತನ್ನು ಕೂಡ ಚೆಕ್ ಮಾಡುತ್ತೆ. ಒಂದ್ಸಲ ಅಲ್ಲ, ನಿನಗೆ ಎಲ್ಲಿ ಸೀಟ್ ಸಿಗತ್ತೆ ಅಲ್ಲಿ ಕೊಟ್ಟು ಮುಂದೆ ಹೋಗಲ್ಲ ಅದು. ಫಾರ್ ಎಕ್ಸಾಂಪಲ್ ಕೊಡಗು ಸಿಕ್ತು, ಮುಂದೆ ಹೋಗಲ್ಲ. ಬಿಜಾಪುರ ಸಿಕ್ತು, ಕೊಡಗುಗೆ ಹೋಗಲ್ಲ, ಮುಂದಿಂದಕ್ಕೆ ಹೋಗಲ್ಲ, ಅಲ್ಲೇ ಸೀಟ್ ಕೊಟ್ಬಿಡುತ್ತೆ. ಆ ನಂತರ ಇಲ್ಲಿ ಹತ್ತು ಹಾಕಿದೆಯಾ, ಹತ್ತು ಸ್ಕೂಲಲ್ಲಿ ಸಿಗಲಿಲ್ಲ, ಇಲ್ಲಿ ಬರುತ್ತೆ. ಈ ಭಾಗದಲ್ಲಿ ನ್ಯೂ ಸೈನಿಕ್ ಸ್ಕೂಲ್ ಬರುತ್ತೆ. ನ್ಯೂ ಸೈನಿಕ್ ಸ್ಕೂಲ್ ಬಂದಾಗ ಫಸ್ಟ್ ಸಂಗೊಳ್ಳಿ ಚೆಕ್ ಮಾಡತ್ತೆ, ನಿನ್ನ ಅಂಕಗಳಿಗೆ ಸೀಟ್ ಇದೆಯಾ, ಕೊಡು, ಮನೆ ಹೋಗು. ಇಲ್ಲಿ ಬರಲ್ಲ ಅದು. ಅಂದ್ರೆ ಇಲ್ಲಿಲ್ಲ, ನೆಕ್ಸ್ಟ್ ಹೋಗುತ್ತೆ. ಇಲ್ಲಿ ಸೀಟ್ ಸಿಗುತ್ತಾ, ಕೊಡತ್ತೆ. ಇಲ್ಲ ಅಂದ್ರೆ ನೆಕ್ಸ್ಟ್ ಬರುತ್ತೆ, ಇಲ್ಲ ಅಂದ್ರೆ ಮಾತ್ರ ನೆಕ್ಸ್ಟ್ ಬರುತ್ತೆ. ಇದೇ ತರ ಇಲ್ಲಿ ಹತ್ತು ಹಾಕಿದ್ರ ಅಂತಂದ್ರೆ ಹತ್ತನೇದ್ರ ಮಟನು ಚೆಕ್ ಮಾಡತ್ತೆ ನಿಮಗೆ ಹಿಂದೆ ಸೀಟ್ ಸಿಕ್ಕಿಲ್ಲ ಅಂತಂದ್ರೆ. ಸರಿನಾ? ಇನ್ನೊಂದೇನಪ್ಪಾ ಅಂತಂದ್ರೆ, ನಮ್ಮ ಒಂದು ಕರ್ನಾಟಕದ ವಿದ್ಯಾರ್ಥಿಗಳು ಅಥವಾ ಪೇರೆಂಟ್ಸು ಬೇರೆ ಕಡೆ ಹೋಗ್ಲಿಕ್ಕೆ ಇಷ್ಟ ಇರಲ್ಲ. ಅವ್ರು ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಎರಡು ಹಾಕ್ರಿ, ಇಲ್ಲಿ ಮೂರು ಹಾಕ್ರಿ, ಹೆಚ್ಚಿಗೆ ಹಾಕಕ್ ಹೋಗ್ಬೇಡಿ. ಹಾಕಿದ್ರೂ ಕೂಡ ಏನು ಸಮಸ್ಯೆ ಇಲ್ಲ. ಇನ್ನೊಂದು ಏನ್ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ, ನೀವಿಲ್ಲಿ ಏನಾದ್ರೂ ಹತ್ತು ಹಾಕಿದ್ರಿ, ಬಿಜಾಪುರ, ಆ ಆನಂತರ ಕೊಡಗು ಹಾಕಿದ್ರಿ, ಓಕೆ, ಇಲ್ಲಿ ಆ, ಬಿಜಾಪುರ ಹಾಕಿದ್ರ, ಇಲ್ಲಿ ಕೊಡಗು ಹಾಕಿದ್ರ, ಇಲ್ಲಿ ಮಹಾರಾಷ್ಟ್ರದಲ್ಲಿ ಒಂದೆರಡು ಮೂರು ಇದೆ ಅಲ್ಲಿ ಹಾಕಿದ್ರಿ, ಆಮೇಲೆ ತೆಲಂಗಾಣ ಇದಾವೆ, ಆಮೇಲೆ ಆ, ಆಂಧ್ರ ಇದಾವೆ, ಆಮೇಲೆ ತಮಿಳ್ನಾಡು ಇದೆ, ಆ ನಂತರ ಇಲ್ಲಿ ಮೂರು ಹಾಕಿದ್ರಿ ಅಂತ ತಿಳ್ಕೊಳ್ಳಿ. ನಿಮಗೇನಿರುತ್ತೆ, ನನಗದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಸೀಟ್ ಸಿಗ್ಬೇಕು, ಯಾವ್ದಾದ್ರೂ ಸಿಕ್ಕರೂ ಪರವಾಗಿಲ್ಲ. ಇಲ್ಲಿ ಏನ್ ಮಾಡಿರ್ತೀರಾ, ಬೇರೆ ರಾಜ್ಯದ್ದು ಹಾಕಿರ್ತೀರ. ಇಲ್ಲಿ ಚೆಕ್ ಮಾಡತ್ತೆ, ಕೊಡಲ್ಲ, ಅಂದ್ರೆ ಸಿಗಲ್ಲ. ಇಲ್ಲಿ ಚೆಕ್ ಮಾಡತ್ತೆ, ಸಿಗಲ್ಲ. ಇಲ್ಲಿ ಚೆಕ್ ಮಾಡ್ಬೇಕಾದ್ರೆ ಇಲ್ಲಿ ನಿನಗೆ ಸೀಟ್ ಸಿಕ್ಬಿಡತ್ತೆ, ಇದು ಮಹಾರಾಷ್ಟ್ರ, ಸರಿನಾ? ಇಲ್ಲಿ ಸೀಟ್ ನಿನಗೆ ಸಿಕ್ಬಿಡತ್ತೆ. ಇಲ್ಲಿ ಸೀಟ್ ಸಿಕ್ಕಾಗ ಅದು ಇಲ್ಲಿ ಹೋಗಿ ಚೆಕ್ ಮಾಡಲ್ಲ. ಒಂದನೇ ರೌಂಡಿಗೆ ಏನಾಗತ್ತೆ, ನಿನಗೆ ಮಹಾರಾಷ್ಟ್ರ ಸಿಕ್ಬಿಡತ್ತೆ.
ನೀನು ಅಲ್ಲಿ ಹೋಗಿ ಸೀಟ್ ತಗೊಳ್ಬೇಕಾಗತ್ತೆ. ನಿನಗೆ ಬೇಡ ಅಂದ್ರೆ ನೀನು ರೀಕನ್ಸಿಡರ್ ಮಾಡಿ ಮುಂದೆ ರೌಂಡಿಗೆ ಹೋಗ್ಬೋದು. ಬಟ್ ನಿನಗೇನಿರತ್ತೆ, ಇವೆರಡೂ ಸಿಗದೆ ಇದ್ರೂ ಪರವಾಗಿಲ್ಲ, ಇಲ್ಲಿ ಸಿಕ್ಕರು ಹೋಗ್ತಾನಂತಿರತ್ತೆ. ಆದ್ರೆ ನೀನು ಬೇರೆ ರಾಜ್ಯದಲ್ಲಿ ಸೆಲೆಕ್ಟ್ ಮಾಡಿದಾಗ ನಿನಗೆ ಇಲ್ಲಿ ಸೀಟ್ ಸಿಗತ್ತೆ. ನಿನಕ್ಕಿಂತ ಕಡಿಮೆ ಮಾರ್ಕ್ಸ್ ಬಿದ್ದವರು ಕೂಡ ಇವು ಸಿಗ್ಬೋದು. ಅವಾಗ ನಿನಗೇನಾಗತ್ತೆ, ಈ ಕಡೆಯಲ್ಲಿ ಸೀಟ್ ಸಿಗೋದಿಲ್ಲ. ಸರಿನಾ? ಈ ಕಡೆ ಏನಾಗತ್ತೆ, ಸೀಟ್ ಸಿಗೋದಿಲ್ಲ. ನಿನಗೇನಿರುತ್ತೆ, ಇಲ್ಲಾರ ಸಿಗ್ಲಿ ಇಲ್ಲರ ಸಿಗ್ಲಿ ಅಂತ ಇರುತ್ತೆ. ನೀನೇನ್ ಮಾಡಿರ್ತೀರ, ಬೇರೆ ಸ್ಟೇಟ್ ಇದೆಲ್ಲ ಹಾಕ್ಬಿಟ್ಟಿರ್ತೀಯ, ಇಲ್ಲಿ ಸೀಟ್ ಸಿಗತ್ತೆ. ನಿನಗಿಂತ ಕಡಿಮೆ ಅಂಕ ಬಂದವರು, ನಿನಗೆ ನಿನ್ನಷ್ಟೇ ಅಂಕ ಬಂದವರಿಗೆ ಸೀಟ್ಸ್ ಇಲ್ಲಿ ಸಿಗತ್ತೆ, ಬಟ್ ನಿನಗೆ ಇಲ್ಲಿ ಸಿಗಬೇಕಂತ ಇರತ್ತೆ. ಅವಾಗ ನಿನಗೆ ತೊಂದರೆ ಆಗತ್ತೆ. ಅದಕ್ಕೋಸ್ಕರ ಏನ್ ಮಾಡಿ, ನಿಮಗೆ ಬೇಡವಾಗಿದ್ರೆ ಇವನ್ನೆಲ್ಲ ಹಾಕಬೇಡಿ. ಬಿಜಾಪುರ ಹಾಕಿ, ಕೊಡಗು ಹಾಕಿ, ಇವು ಮೂರು ಹಾಕಿ. ನಿನಗೆ ಕರ್ನಾಟಕದಲ್ಲಿಯೇ ಸೀಟ್ ಸಿಕ್ಕು ಬೇಕು ಅಂತಂದ್ರೆ ಇವೆರಡು ಇವು ಇಲ್ಲೇ ಸಿಗತ್ತೆ. ಇಲ್ಲಿ ಸಿಗದೇ ಇದ್ರೆ ಇಲ್ಲಿ ಚೆಕ್ ಮಾಡುತ್ತೆ, ಇಲ್ಲಿ ಸಿಕ್ಕರೆ ಇಲ್ಲಿ ಕೊಟ್ಬರುತ್ತೆ. ನೀವು ಇದನ್ನ ಏನಾದ್ರೂ ಹಾಕಿದ್ರೆ ನಿನಗೆ ಇಲ್ಲಿ ಸೀಟ್ ಸಿಗುವಂತ ಅವಕಾಶವನ್ನ ನೀನು ಕಳೆದುಕೊಳ್ಬಹುದು. ಅದು ಇಂಪಾರ್ಟೆಂಟ್ ಮಾಹಿತಿ. ಇಲ್ಲಿ ಮ್ಯಾಕ್ಸಿಮಮ್ ಹತ್ತು ಹಾಕ್ಬೋದು, ಇಲ್ಲಿ ಮ್ಯಾಕ್ಸಿಮಮ್ ಹತ್ತು ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಎರಡೇ ಮಾಡಿ, ಸರಿನಾ? ಇಲ್ಲಿ ಎಷ್ಟಾದ್ರೂ ಹಾಕ್ಬಹುದು. ಇಲ್ಲಿ ಏನಾದ್ರೂ ಇವು ಮೂರು ಬಿಟ್ಟು ನಿನಗೆ ಯಾವ್ದಾದ್ರು ಸಿಕ್ಕರೆ ಇದು ಬೇಡ ಅಂತ ನೀನು ನೆಕ್ಸ್ಟ್ ರೌಂಡಿಗೆ ಹೋಗ್ಬೋದು, ರೀಕನ್ಸಿಡರ್ ಮಾಡಿ. ಮತ್ತೆ ಅದು ರೀಕನ್ಸಿಡರ್ ಮಾಡಿದಾಗ ಮುಂದಿನ ರೌಂಡಿಗೆ ಇದು ಎರಡು ಚೆಕ್ ಮಾಡುತ್ತೆ, ಇದು ಮೂರು ಚೆಕ್ ಮಾಡುತ್ತೆ, ಮುಂದಿನ ಚೆಕ್. ಇದು ಸೇಮ್ ಪ್ರೊಸೆಸ್ ನಾಲ್ಕು ರೌಂಡ್ ಆಗತ್ತೆ. ನಾಲ್ಕು ರೌಂಡ್ ಆದ ಮೇಲೆ ಉಳಿದಂತ ಸೀಟುಗಳನ್ನ ಆಯಾ ಸೈನಿಕ ಶಾಲೆಗಳಿಗೆ ವರ್ಗಾವಣೆ ಮಾಡಲಾಗತ್ತೆ. ಆಯಾ ಸೈನಿಕ ಶಾಲೆಯಲ್ಲೇ ಮುಂದಿನ ವೇಟಿಂಗ್ ಲಿಸ್ಟು ಅದೆಲ್ಲ ಕೌನ್ಸಿಲಿಂಗು ಆಯಾ ಸ್ಕೂಲ್ಗಳಲ್ಲೇ ನಡೆಯುತ್ತೆ. ಈ ಅಪ್ಲಿಕೇಶನ್ ಮುಖಾಂತರ ನಾಲ್ಕು ರೌಂಡ್ಸ್ ಮಾತ್ರ ನಡೆಯುತ್ತೆ. ಹೋದ ವರ್ಷ ನಾಲ್ಕು ರೌಂಡ್ಸ್ ಮಾತ್ರ ಆಗಿತ್ತು. ಈ ವರ್ಷ ಎಷ್ಟು ರೌಂಡ್ ಆಗತ್ತೆ ಅಂತ ನೋಡ್ಬೇಕು. ಯಾಕಂದ್ರೆ ಹೋದ ವರ್ಷ ನಾಲ್ಕು ರೌಂಡ್ ಇದ್ರಲ್ಲಾಗಿತ್ತು, ಸುಮಾರು ಹದಿನಾರು ಲಿಸ್ಟ್ ವರೆಗೆ ಬಂದಿತ್ತು ಆಯಾ ಸೈನಿಕ ಸ್ಕೂಲ್ಗಳಲ್ಲಿ. ಈ ವರ್ಷ ಏನಾದ್ರೂ ಒಂಚೂರು ಆ ಸಿಸ್ಟಮ್ ಏನಾದ್ರೂ ಚೇಂಜ್ ಮಾಡಿದ್ರೆ, ಎಲ್ಲೋ ಒಂದು ಕಡೆ ನೋಡ್ತಾ ಇದ್ದೆ ನಾನು, ಎಂಟು ಲಿಸ್ಟ್ ಇದೇ ಒಂದು ಅಪ್ಲಿಕೇಶನ್ ಅಲ್ಲಿ ಆಗತ್ತೆ ಅಂತ. ಅದನ್ನ ನೋಡೋಣ. ಪ್ರತಿ ರೌಂಡಿಗೂ ಬಂದಾಗ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ. ಆ ಇದಿಷ್ಟು ಮಾಹಿತಿ. ಆ ಇನ್ನೇನಪ್ಪ ಅಂದ್ರೆ ಫೀಸ್ ಎಷ್ಟಿರತ್ತೆ? ಫಾರ್ ಎಕ್ಸಾಂಪಲ್ ಕೊಡಗು ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಇದ್ರ ಬಗ್ಗೆ ನನಗೆ ಐಡಿಯಾ ಇದೆ. ಹೋದ ವರ್ಷ ಒಂದು ಒನ್ ಸೆವೆಂಟಿ ತ್ರೀ ಒಂದ್ ಲಕ್ಷ ಎಪ್ಪತ್ಮೂರು ಸಾವಿರ ಏನೋ ಇತ್ತು. ಹೆಚ್ಚು ಕಡಿಮೆ ನಿಮಗೆ ಎಲ್ಲ ಖರ್ಚು ಸೇರಿ ಆ ಒಂದು ಟೂ ಲ್ಯಾಕ್ ವರೆಗೆ ಬರ್ಬೋದು ಇಯರ್ಲಿ, ಟೂ ಲ್ಯಾಕ್ ವರೆಗೆ. ಮತ್ತೆ ಇನ್ನೊಂದು ಏನಂತಾರೆ, ಕೆಲವೊಬ್ಬರಿಗೆ ಡೌಟ್ಸ್ ಇದೆ, ಸ್ಕಾಲರ್ಶಿಪ್ ಬರ್ದಿತ್ತಲ್ಲ ಸರ್, ಬರತ್ತಂತಲ್ಲ ಸರ್, ಬರತ್ತೆ ಸ್ಕಾಲರ್ಶಿಪ್. ಸುಮಾರು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಸ್ಟೂಡೆಂಟ್ಸ್ಗೆ, ಸಿಕ್ಸ್ಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ಗೆ ಯಾರು ಚೆನ್ನಾಗಿದ್ದಾರೆ, ಮೆರಿಟ್ ಅಲ್ಲಿ ಇದ್ದಾರೆ, ಅವರಿಗೆ ಬರುವಂತದ್ದಿದೆ. ಸುಮಾರು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬರುತ್ತೆ ಇಯರ್ಲಿ. ಇದು ಸ್ಕಾಲರ್ಶಿಪ್ ಬಗ್ಗೆ.
ಮತ್ತೆ ಎಜುಕೇಶನ್ ಅಂತ ಬಂದಾಗ ಎಜುಕೇಶನ್ ಚೆನ್ನಾಗಿದೆ, ಕಂಪ್ಲೀಟ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ ಸೈನಿಕ್ ಸ್ಕೂಲ್ಗಳಲ್ಲಿ, ಚೆನ್ನಾಗಿ ಶಿಕ್ಷಣ ಸಿಗುತ್ತೆ, ಪರ್ಸನಾಲಿಟಿ ಡೆವಲಪ್ಮೆಂಟ್, ಸ್ಪೋರ್ಟ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಕಲ್ಚರಲ್ ಆಕ್ಟಿವಿಟೀಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ನಮ್ಮ ಒಂದು ತರಬೇತಿ ಕೇಂದ್ರದಿಂದ ಹೋದಂಥ ವಿದ್ಯಾರ್ಥಿಗಳು ಇದ್ದಾರೆ ಸೈನಿಕದಲ್ಲಿ. ಆ ನಂತರ ಫುಡ್ ಎಲ್ಲ ಚೆನ್ನಾಗಿರುತ್ತೆ, ಎಜುಕೇಶನ್ ಚೆನ್ನಾಗಿರುತ್ತೆ, ಸ್ಪೋರ್ಟ್ಸ್ ಅವು ಇವಂತೆ ಕಲ್ಚರಲ್ ಆಕ್ಟಿವಿಟಿ ಚೆನ್ನಾಗಿರುತ್ತೆ, ಶಿಸ್ತು ಶಿಸ್ತಿರುತ್ತೆ, ಡಿಸಿಪ್ಲಿನ್ ಮೇನ್ ಈ ಒಂದು ಸೈನಿಕ ಸ್ಕೂಲ್ಗಳಲ್ಲಿ. ಈ ಹೊಸದಾದಂಥ ಒಂದು ಸೈನಿಕ್ ಸ್ಕೂಲ್ಗಳ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ. ಇನ್ ಕೇಸ್ ನಿಮ್ಗೆ ಏನಾದರೂ ಇಲ್ಲಿ ಸೀಟ್ ಸಿಕ್ಕರೆ ಒಂದ್ ದಿವಸ ಖುದ್ದಾಗಿ ಹೋಗಿ ಶಾಲೆಗಳನ್ನ ನೋಡ್ಕೊಂಡು ಬರೋದು ಉತ್ತಮ. ಅಲ್ಲಿ ಸ್ವಲ್ಪ ನೀವು ಅಲ್ಲಿರುವಂತ ಫೇಕಲ್ಟಿ ಆಗಿರ್ಬೋದು, ಸ್ಟಾಫ್ ಆಗಿರ್ಬೋದು, ಪ್ರಿನ್ಸಿಪಾಲ್ ಆಗಿರ್ಬೋದು, ಅವ್ರ ಜೊತೆ ಮಾತಾಡಿದ್ರೆ ನಿಮಗೆ ಐಡಿಯಾ ಸಿಗುತ್ತೆ. ಬಿಜಾಪುರ ಮತ್ತು ಕೊಡಗು ಯಾವ್ದಾದ್ರು ಸಿಕ್ಕರೆ ಕಣ್ಣು ಮುಚ್ಚಿ ಅಡ್ಮಿಷನ್ ಮಾಡಿಸ್ಬೋದು. ಅವು ಎಕ್ಸಿಸ್ಟಿಂಗ್ ಓಲ್ಡ್ ಸ್ಕೂಲ್ಸು ತುಂಬಾ ಚೆನ್ನಾಗಿದ್ದಾವೆ, ಇನ್ಫ್ರಾ ಗಿನ್ಫ್ರಾ ಎಲ್ಲ ಚೆನ್ನಾಗಿದೆ, ಮಾಡಿಸ್ಬೋದು. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಅಂತಿದೆ. ಇದು actually N G O owned, ಇದು government under government actually Karnataka government. ಇದು ಪ್ಯೂರ್ಲಿ ಏನೋ ಸೈನಿಕ ಆಗತ್ತೆ. ಇನ್ನೆರಡು ಇದೆಯಲ್ಲ, ಇವು ಆಲ್ರೆಡಿ ಎಕ್ಸಿಸ್ಟಿಂಗ್ ಏನದು ಇನ್ಸ್ಟಿಟ್ಯೂಟ್ ಇರುವಂತವು, ಅವು ಪರ್ಮಿಷನ್ ಸೈನಿಕ ಪರ್ಮಿಷನ್ ತಗೊಂಡು ಸ್ಟಾರ್ಟ್ ಮಾಡುವಂಥದ್ದು. ಇವು ಇದು ಆ ಮೂರು ವರ್ಷ ಆಯ್ತು ಸ್ಟಾರ್ಟ್ ಆಗಿ, ಇದು ಇದು ಸೆಕೆಂಡ್ ಇಯರ್ ಸ್ಟಾರ್ಟ್ ಆಗಿ, ಇದು ಈ ವರ್ಷ ಸ್ಟಾರ್ಟ್ ಆಗಿದೆ, ಇದೇ ವರ್ಷ ಫಸ್ಟ್. ಇದು ಮಾಹಿತಿ. ಸಂಗೊಳ್ಳಿ ರಾಯಣ್ಣ ಇದು ಪುಲಿ ಏನದು N G O owned Sainik school, ಅದು ಪ್ಯೂರ್ಲಿ ಸೈನಿಕ್. ಅದನ್ನು ನೀವು ಸಿಕ್ಕರೆ ತಗೊಳ್ಬೋದು. ಬಟ್ ಒಂಚೂರು ವಿಸಿಟ್ ಮಾಡಿ ಬರೋದು ಒಳ್ಳೇದು. ಅಲ್ಲಿ ಇರುವಂತ ವಾತಾವರಣ ಅದೆಲ್ಲ ನೋಡ್ಕೊಂಡು ಇನ್ಫ್ರಾ ಗಿನ್ಫ್ರಾ ಹೇಗಿದೆ, ಎಜುಕೇಶನ್ ಹೇಗಿದೆ ಅಂತ ಒಂಚೂರು ವಿಸಿಟ್ ಮಾಡ್ಕೊಂಬಂದು ಅಡ್ಮಿಷನ್ ಮಾಡಿಸೋದು ಒಳ್ಳೇದು. ಆ ನಮ್ಮಲ್ಲಿ ಈ ವರ್ಷ ರಿಸಲ್ಟ್ ಏನಾಗಿದೆ ಅಂತಂದ್ರೆ, ಹಂಗೆ ಒಂದು ತೋರಿಸ್ತೀನಿ ನಾನು. ನಮ್ದು ರಾಮದುರ್ಗ ತಾಲೂಕಲ್ಲಿ ಬರುವಂತ ಕೋಚಿಂಗ್ ಸೆಂಟರು, it's ಏನದು ನಾನ್ ರೆಸಿಡೆನ್ಸಿಯಲ್. ನಾನ್ ರೆಸಿಡೆನ್ಸಿಯಲ್ ಅಂದ್ರೆ ಲೋಕಲ್ ವಿದ್ಯಾರ್ಥಿಗಳಿಗಿರುವಂಥದ್ದು. ಬೆಳಿಗ್ಗೆ ಒಂದು ಆ ಏಳುವರೆ ಎಂಟಕ್ಕೆ ಸ್ಟಾರ್ಟ್ ಮಾಡಿ ಸಾಯಂಕಾಲ ಐದು ಗಂಟೆವರೆಗೆ ಬಿಡ್ತೀವಿ. ರಾಮದುರ್ಗ ಸಿಟಿ ಮತ್ತು ನಮ್ಮ ಸೋರೆಬಾನದ ಸುತ್ತಮುತ್ತ ಯಾರಾದರೂ ಹಳ್ಳಿಯಲ್ಲಿ ಇರುವಂತ ಮಕ್ಕಳು ಅಡ್ಮಿಷನ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ರಾಮದುರ್ಗಕ್ಕೆ ಈ ವರ್ಷ ನಾವು ವಾಹನದ ವ್ಯವಸ್ಥೆಯನ್ನು ಮಾಡಿದ್ವಿ. ಸುತ್ತಮುತ್ತ ಹಳ್ಳಿಗೂ ಕೂಡ ಒಂದು ವಾಹನ ವ್ಯವಸ್ಥೆ ಮಾಡುವಂತ ಪ್ಲಾನ್ ಇದೆ. ಆ ಇದು ಈ ವರ್ಷದ ಒಂದು ರಿಸಲ್ಟು. ಇಲ್ಲಿ ಪುನೀತ್ ಮುಳುಗುಂದ್ ಅಂತ ಇವನು ಟೂ ಏಯ್ಟಿ ಒನ್ ಮಾಡಿದ್ದಾನೆ, ಟೂ ಏಯ್ಟಿ ಒನ್. ಆಮೇಲೆ ಟೂ ಏಯ್ಟಿ ಒನ್ ಅಂದ್ರೆ ಇವನು ಟೂ ಟ್ವೆಂಟಿ ಸಿಕ್ಸ್ ಮಾಡಿದ್ದಾನೆ ಪ್ರದೀಪ್ ಹಳ್ಳಿ ಅಂತ. ನವೀನ್ ಅಂತ ಟೂ ಫಾರ್ಟಿ ಟೂ ಮಾಡಿದ್ದಾನೆ, ಒ ಬಿ ಸಿ ಕ್ಯಾಟಗರಿಯಲ್ಲಿ ಬರ್ತಾನೆ. ಇವನು ಅಶ್ವಥ್ ಅಂತ general category two thirty seven ಮಾಡಿದ್ದಾನೆ. ಆಮೇಲೆ ಇವನು ಆರ್ ಎನ್ ಸರ್ವದೆ ಅಂತ ಟೂ ಫಾರ್ಟಿ ಫೋರ್ ಮಾಡಿದ್ದಾನೆ.
ಇದು ಎಸ್ ಸಿ ಕ್ಯಾಟಗರಿಯಲ್ಲಿ ಬರುವಂತ ವಿದ್ಯಾರ್ಥಿ ಆ, ಸಮರ್ಥ ಶಿವೋಗಿ ಮ್ಯಾಗೇರಿ ಅಂತ ಎರಡ್ನೂರ ಇಪ್ಪತ್ತೆರಡು ಮಾಡಿದ್ದಾನೆ. ಆ, ಶ್ರೇಯಸ್ ಅಂತ ಎರಡ್ನೂರ ಇಪ್ಪತ್ತೆಂಟು ಮಾಡಿದ್ದಾನೆ. ಆ ರಕ್ಷ ಶ್ರೀ ರಕ್ಷಾ ಅಂತ ಇವಳು ಎರಡ್ನೂರ ಇಪ್ಪತ್ತೈದು ಕ್ವಾಲಿಫೈ ಆಗಿದ್ದಾಳೆ. ಸುಮಾರು ಹದಿನಾಲ್ಕು ಜನ ಎಕ್ಸಾಮ್ ಬರೆದಿದ್ರು. ಹದಿನಾಲ್ಕು ಜನರಲ್ಲಿ ಹದಿನಾಲ್ಕು ಜನ ಕ್ವಾಲಿಫೈ ಆಗಿದ್ದಾರೆ. Two eighty one highest, two forty four ಇದೆ, ಟೂ ಫಾರ್ಟಿ ಟೂ ಇದೆ, ಟೂ ತರ್ಟಿ ಸೆವೆನ್ ಇದೆ, ಟೂ ಟ್ವೆಂಟಿ ಏಟ್ ಇದೆ, twenty six, twenty five, twenty two ಇದೆ, ಟೂ ಟೂ not six ಇದೆ. ಸೊ ಎಲ್ಲರೂ ಕ್ವಾಲಿಫೈಡ್ ಇದ್ದಾರೆ. ನಿಮಗೇನಾದರೂ ಒಂದು ಅವಕಾಶ ಸಿಕ್ಕರೆ ರಾಮದುರ್ಗದಲ್ಲಿ ಇರುವಂತವರು, ಸೂರ್ಯಬಂದ ಅಕ್ಕಪಕ್ಕದಲ್ಲಿರುವಂತವರು ಒಂದು ಈ ಒಂದು ನಮ್ಮ ಕೋಚಿಂಗ್ ತರಬೇತಿ ಒಂದು ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ರೆ ಈ ಕೌನ್ಸಿಲಿಂಗ್ ಪ್ರೊಸೆಸ್ ಬಗ್ಗೆ, ಮುಂದಿನ ಹಂತದ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ನಿಮ್ಮ ಒಂದು ಕ್ವಶನ್ ಅನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಆ ಎಲ್ಲ ಕ್ವಶನ್ಗಳನ್ನ ನಾನು ಒಂದು ಕಲೆ ಕಲೆಕ್ಟ್ ಮಾಡಿ ನೆಕ್ಸ್ಟ್ ಒಂದು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಮಾಡಿ ಮಾಹಿತಿಯನ್ನ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.